ಪ್ರಪಂಚದಲ್ಲಿ ಒಂದು ಅತಿ ಅದ್ಭುತವಾದ ಒಂದು ವಸ್ತುನ ನಾವು ಮುಖಕ್ಕೆ ಲೇಪನ ಮಾಡ್ಕೊಳ್ತೀವಿ, ಒಳಗಡೆ ಇಂಟೇಕ್ ಮಾಡ್ತೀವಿ, ಮತ್ತು ಔಟ್ ಅಪ್ಲಿಕೇಶನ್ ಕೂದಲಿಗೂ ಅಪ್ಲೈ ಮಾಡ್ತೀವಿ. ಯಾವುದು ಅಂತ ನಿಮ್ಗೆ ಏನಾದ್ರು ಗೊತ್ತಾಯ್ತಾ? ಸುಮಾರು ಜನ ಗೊತ್ತಿರುತ್ತೆ. ಏನು ಹೇಳಿ? ಫ್ಲ್ಯಾಕ್ಸ್ ಸೀಡ್ಸ್, ಅಗಸೆ ಬೀಜ. ಅಗಸೆ ಬೀಜ ಜಾದು ಅಂತೂ ಮೊದಲು ನಮ್ಮ ಇಂಡಿಯನ್ಸಲ್ಲಿ ಯೂಸ್ ಮಾಡ್ತಿದ್ರು. ಈಗ ಕೊರಿಯನ್ಸ್ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನಾವು ಇಂಡಿಯನ್ಸ್ ಮತ್ತೆ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಅದು ಔಟ್ ಅಪ್ಲಿಕೇಶನಲ್ಲಿ. ನಾವು ಇಂಡಿಯನ್ಸ್ ಅದನ್ನು ಇನ್ನರ್ ಟೇಕಾಗಿ ತೊಗೊಳ್ತಿದ್ವಿ ಮುಂಚೆ. ಸೊ ಆ ನಿಟ್ಟಿನಲ್ಲಿ ನೋಡೋಕ್ಕೋದ್ರೆ ಇವತ್ತು ಅಗಸೆ ಬೀಜದ ಹೇಳ್ತೀನಿ ವಿಷಯ ಏನು ಅಂದರೆ, ಆ್ಯಂಟಿ ಆಕ್ಸಿಡೆಂಟ್ ಯಥೇಚ್ಛವಾಗಿದೆ. ಆ್ಯಸ್ ಯೂಶುವಲ್ ನಾನು ಯಾವಾಗಲೂ ಹೇಳ್ತೀನಿ, ಹೆಂಗಸರು ಆ್ಯಂಟಿ ಆಕ್ಸಿಡೆಂಟ್ ಎಷ್ಟು ತೊಗೊಳ್ತೀವೋ ನಾವು ಸುಮಾರಷ್ಟು ರಿಸ್ಕಿಂದ ತಪ್ಪಿಸ್ಕೊಳ್ತೀವಿ. ಓಕೆ, ಈಗ ಅಗಸೆ ಬೀಜದ ಮುಖಕ್ಕೆ ಅಪ್ಲೈ ಮಾಡೋದ್ರಿಂದ ಏನು ಜಾದು ಅದು ನಿಮಗೆ ವಿತ್ ಪ್ರೂಫ್ ತೋರಿಸ್ತೀನಿ. ಓಕೆ, ನೆಕ್ಸ್ಟು ಅಗಸೆ ಬೀಜ ಕೂದಲಿಗೆ ಅಪ್ಲೈ ಮಾಡಿದ್ರೆ ಏನು ಪ್ರಯೋಜನ ಹೇಮಾ, ಅದು ನೆಕ್ಸ್ಟ್ ಪ್ರೂಫ್ ನಿಮಗೆ ನೆಕ್ಸ್ಟ್ ವೀಡಿಯೋಸಲ್ಲಿ ಬರುತ್ತೆ. ಅಗಸೆ ಬೀಜ ಇಂಟೇಕ್ ಮಾಡಿದ್ರೆ ಏನು ಯೂಸು? ಸುಮಾರು ಜನ ಸಣ್ಣ ಆಗಬೇಕು ಸಣ್ಣ ಆಗಬೇಕು ಅಂತೀರಲ್ಲ, ಅಗಸೆ ಬೀಜ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿ. ಜಸ್ಟ್ ನೀರು ಜೊತೆ, ಉಗುರು ಬೆಚ್ಚಗಿರೋ ನೀರಾದರೂ ಆಯಿತು, ನಾರ್ಮಲ್ ವಾಟ್ರ್ ಆದರೂ ಆಯಿತು, ಏನೂ ತೊಂದರೆ ಇಲ್ಲ. ಒಂದೇ ಒಂದು ಸೈಡ್ ಎಫೆಕ್ಟ್ ಇದೆ. ನಾನು ಯಾವಾಗಲೂ ಹೇಳಿಲ್ವಾ, ಒಂದು ವಸ್ತುಗೆ ಇಷ್ಟೆಲ್ಲ ಒಳ್ಳೆ ಗುಣಗಳಿದ್ರೆ ಒಂದು ಗುಣ ಕೆಟ್ಟದ ಸೈಡ್ ಎಫೆಕ್ಟ್ಸ್ ಇರಲೇಬೇಕು ಅಲ್ವಾ? ಏನಿರ್ಬೋದು ಹೇಳಿ? ನೀವೇನಾದ್ರು ಇಂಟೇಕ್ ಮಾಡಬೇಕಾದ್ರೆ ನೀರನ್ನ ಸಫಿಷಿಯೆಂಟಾಗಿ ಕುಡಿಲಿಲ್ಲ ಅಂತಂದಾಗ ಕಾನ್ಸ್ಟಿಪೇಷನ್ ಬರುತ್ತೆ, ಬೇಡದ್ರೆ ಬ್ಲೋಟಿಂಗ್ ಆಗುತ್ತೆ, ಗ್ಯಾಸ್ ಫಾರ್ಮ್ ಆಗುತ್ತೆ. ಸೊ ಅದು ಡೈಜೆಸ್ಟ್ ಆಗೋಕ್ಕೆ ಅದಕ್ಕೆ ನೀರು ಬೇಕಾಗುತ್ತೆ. It's a solid particle, fine. So intake ಬಗ್ಗೆ ನಾನು ಇವತ್ತು ಮಾತಾಡ್ತಿಲ್ಲ. ಇವತ್ತು ನಾನು ಮಾತಾಡ್ತಿರೋದು ವರ್ಲ್ಡ್ ಮೋಸ್ಟ್ ಫೇಮಸ್ ಹೆಸರು ಮಾಡ್ತೀರಾ ನಮ್ಮ ಫ್ಲ್ಯಾಕ್ಸ್ ಸೀಡ್ಸು ಯಾವ ರೀತಿ ಮುಖಕ್ಕೆ ಅಪ್ಲೈ ಮಾಡಿ. ಸುಮಾರು ಜನ ಕೇಳ್ತಾರೆ, ಹೇಮ ಒಂದೇ ಸಲಕ್ಕೆ ಬೆಳ್ಳಕ್ಕೆ ಹೆಂಗಾಗೋದು, ಒಂದೇ ಸಲಕ್ಕೆ ಬೆಳ್ಳಕ್ಕೆ ಹೆಂಗಾಗೋದು ಅಂತ ಕೇಳ್ತಾರಲ್ಲ, ಅವ್ರಿಗೆಲ್ಲ ಒಂದೇ ಸಲ ಬೆಳ್ಳಕ್ಕಾಗ್ಬೋದು ಅನ್ನೋದು ಇವತ್ತು ಫ್ಲ್ಯಾಕ್ಸ್ ಸೀಡ್ಸ್ದು ರೆಮಿಡಿ ತಂದಿದ್ದೀನಿ. ಓಕೆನಾ? Welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡೋದು, ದಯವಿಟ್ಟು ಸಬ್ಸ್ಕ್ರಿಪ್ಷನ್ ಪಕ್ಕದಲ್ಲಿ 3 ಡಾಟ್ಸ್ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ ಅಂತ ಹೇಳ್ತಾ, ಫ್ಲ್ಯಾಕ್ಸ್ ಸೀಡ್ಸ್ ಬಂದು ಕೇವಲ 28 ರೂಪಾಯಿ. ನಮ್ಮನೆ ಹತ್ರ 28 ಅಂದರೆ ನಿಮ್ಮ ಮನೆ ಹತ್ರ ಒಂದು 30 ರೂಪಾಯಿ ಒಳಗೆ ಸಿಕ್ಬಿಡ್ಬೋದು ಅಲ್ವಾ? ಅದಕ್ಕಿಂತ ಕಮ್ಮಿಗೂ ಸಿಗ್ಬೋದು. ಒಂದು ಪ್ಯಾಕೆಟ್ ತಂದಿಟ್ಕೊಳ್ಳಿ, ಇಂಟೇಕ್ ಸಣ್ಣನೂ ಆದಂಗಾಯಿತು, ಹಾರ್ಟ್ಗೂ ತುಂಬ ಒಳ್ಳೆಯದು ಆಯಿತಾ. ಸೊ ಒಂದು ಸಲ ನಿಮ್ಮ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಫ್ಲ್ಯಾಕ್ಸ್ ಸೀಡ್ಸ್ನ ಇಂಟೇಕ್ ಮಾಡೋಕ್ಕೆ ಶುರು ಮಾಡಿ. ನಾನೀಗಾಗಲೇ ಮಾಡಿದ್ದೀನಿ, ಬಟ್ ಅವ್ರವ್ರ ಬಾಡಿ ಮೇಲೆ ಡಿಪೆಂಡ್. ಫೈನ್, ನಿಮ್ಮ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ತೊಗೊಳಕ್ಕೆ ಶುರು ಮಾಡಿ ಅಂತ ಹೇಳ್ತಾ ನಾನೊಂದು ಅತಿ ಅದ್ಭುತವಾದ ಪ್ಯಾಕ್ ಮಾಡಿದ್ದೀನಿ, ಫ್ಲ್ಯಾಕ್ಸ್ ಸೀಡ್ಸ್ ಪೇಸ್ಟ್. ಬರೀ ಫ್ಲ್ಯಾಕ್ಸ್ ಸೀಡ್ಸೇ ಹಾಕಿಲ್ಲ, ಅದಕ್ಕೆ ಇನ್ನೊಂದು ಸ್ಕಿನ್ ವೈಟ್ನಿಂಗ್ ಪೌಡ್ರು ಹಾಕಿದ್ದೀನಿ. ಓಕೆ, ಕೆಮಿಕಲ್ ಅಲ್ಲ, ಆರ್ಗ್ಯಾನಿಕ್. ನೋಡ್ಕೊಂಬನ್ನಿ ಯಾವ ರೀತಿ ಮಾಡಿದೆ ಆ ಪ್ಯಾಕ್ನ. ಒಂದು ಪ್ಯಾನ್ ಇಟ್ಟಿದ್ದೀನಿ, ಅದಕ್ಕೆ ಸುಮಾರು ಒಂದು ಅರ್ಧ ಬಟ್ಲಷ್ಟು, ಸುಮಾರು 4ರಿಂದ 5 ಚಮಚದಷ್ಟು ಟೇಬಲ್ ಸ್ಪೂನ್, ಸ್ಟವ್ ಆನ್ ಮಾಡಿಲ್ಲ, ಒಂದು ಅರ್ಧ ಚಮಚದಷ್ಟು ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ, ಅರ್ಧ ಚಮಚ. ನೋಡಿ, ನಾನು ಇನ್ನೂ ಸ್ಟವ್ ಆನ್ ಮಾಡಿಲ್ಲ. ಅದಕ್ಕೆ ಅರ್ಧ ಚಮಚ ಅಕ್ಕಿ ಹಿಟ್ಟು, 1 ಚಮಚದಷ್ಟು ಫ್ಲ್ಯಾಕ್ಸ್ ಸೀಡ್ಸ್ ಅಗಸೆ ಬೀಜ. ಈಗೆಲ್ಲ ಮಿಕ್ಸ್ ಮಾಡಿಬಿಟ್ಟು ನೋಡಿ ನೀಟಾಗಿ ಈಗ ಸ್ಟವ್ ಆನ್ ಮಾಡ್ಕೊಳ್ತೀನಿ. ಫೈನ್, ಇದನ್ನು ಮಿಕ್ಸ್ ಮಾಡ್ತಾ ಬರಬೇಕು, ಯಾವುದೇ ಕಾರಣಕ್ಕೂ ಫ್ಲೇಮ್ನ ಹೈ ಮಾಡಬಾರ್ದು.
ನೋಡಿ, ಈಗ ಕೈ ಬಿಡದೆ ತಿರುಗಿಸ್ತಾನೇ ಇರಬೇಕು. ನಮಗೆ ಇದೊಂದು ಜಲ್ಲಿ ಫಾರ್ಮಿಗೆ ಬಂದ್ಬಿಡುತ್ತೆ. ನಾನು ಹಾಕಿರೋದು ಅರ್ಧ ಚಮಚದಷ್ಟು ಅಕ್ಕಿ ಹಿಟ್ಟು, 1 ಚಮಚದಷ್ಟು ಫ್ಲಾಕ್ಸ್ ಸೀಡ್ಸ್. ನೋಡಿ, ಬಂತ ನಿಮಗೆ? ನೋಡಿ, ಜಲ್ಲಿ ಫಾರ್ಮಾಗಿ ಬಂದಿದೆ. ಇನ್ನೊಂದು 2 ಮಿನಿಟ್ಸ್. ನೋಡಿ, ಕಂಪ್ಲೀಟಾಗಿ ತಣ್ಣಕ್ಕಾಗಬೇಕು, ಓಕೆನಾ? ಸ್ವಲ್ಪ ಹೊತ್ತು ಇದನ್ನು ಆರಕ್ಕೆ ಬಿಟ್ಬೇಡ. ಇದು ಆರಿದ್ಮೇಲೆ ನಾವು ವೀಡಿಯೋನ ಕಂಟಿನ್ಯೂ ಮಾಡೋಣ, ಓಕೆನಾ ಫ್ರೆಂಡ್ಸ್? ನೋಡಿ, ಫೈನ್, ಕಂಪ್ಲೀಟಾಗಿ ನೋಡಿ ತಣ್ಣಕ್ಕಾಗಿದೆ. ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ, ಓಕೆನಾ? ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಇದೇ ಥರ ಬಂದಿದೆ ಆ ಪಾರ್ಟ್. ಓಕೆ ಫೈನ್, ಈಗ ನಮ್ಮ ವೀಡಿಯೋಗೆ ಹೋಗೋಣ. ಇದು ಒಂದೇ ಕೇವಲ 10 ನಿಮಿಷ ಟೈಮ್ ಇದ್ದರೆ ಸಾಕು, ಇದು ಕಂಪ್ಲೀಟಾಗಿ ತಣ್ಣಕ್ಕಾಗಬೇಕು. ಹೇಮಾ, ಇದು ದಿನಾ ಮಾಡ್ಬೋದಾ? ಎಸ್, ದಿನಾ ಮಾಡಿ, ಏನೂ ಆಗಲ್ಲ. ಓಕೆ, ಇದು ನೀಟಾಗಿ ಅಪ್ಲೈ ಆಗುತ್ತೆ. ಸಫಿಷಿಯೆಂಟ್ ಕ್ವಾಂಟಿಟಿ ಹಾಕ್ಕೊಳ್ಳಿ. ಫೈನ್, ನಾನು ಹೇಳಿದ ಕ್ವಾಂಟಿಟಿ ಹಾಕ್ಕೊಂಡ್ರೆ ನಿಮ್ಮ ಫುಲ್ಲು ಫೇಸ್ಗೆ ಕರೆಕ್ಟಾಗಿರುತ್ತೆ, ಅಂಟ್ಕೊಳ್ಳುತ್ತೆ. ನೋಡಿ, ಫೈನ್. ಎಷ್ಟು ಕ್ಲೀನಾಗಿ ಕುತ್ಕೊಂಡಿದೆ ನೋಡಿ. ನಾವೇನು ಆಯಿಲ್ ಏನೂ ಹಾಕಿಲ್ಲ. ಇದೊಂದು 10 ನಿಮಿಷ ಮುಖದ ಮೇಲೆ ಇರಲಿ, 10 ಮಿನಿಟ್ಸ್. ಓಕೆ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಇದಕ್ಕೆ ಸೈಡ್ ಎಫೆಕ್ಟ್ಸ್ ಅಂತ ಏನೂ ಇಲ್ಲ, ಇದಕ್ಕೇನು ಪ್ಯಾಚ್ ಟೆಸ್ಟ್ ಬೇಡ, ಎಲ್ಲರಿಗೂ ಆಗ್ಬರುತ್ತೆ ಅಲ್ವಾ ಅಕ್ಕಿ ಹಿಟ್ಟು ಇದು. ಸೊ ಇದೊಂದು 10 ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಡ್ರೈ ಅಂತ ಏನೂ ಆಗಲ್ಲ ಫ್ರೆಂಡ್ಸ್. ಒಂದು 10 ಮಿನಿಟ್ಸ್ ಒಳಗೆ ವೈಪ್ ಔಟ್ ಮಾಡಿ ನೋಡಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ. ಇದು ದಿನಾ ಮಾಡೋದ್ರಿಂದ ಬೆನಿಫಿಟ್ಸ್ ಎಷ್ಟು ಅಂದರೆ, ನಾ ಹೇಳ್ದಂಗೆ ಆ್ಯಂಟಿ ಆಕ್ಸಿಡೆಂಟ್ ಇದೆ, ಸ್ಕಿನ್ ಒಳ್ಳೆ ಕಲರು, ಗ್ಲೋ, ಮತ್ತು ವೈಟ್ನಿಂಗ್ ಅಂತೀರಲ್ಲ ಅದು ಸಾಧ್ಯ. ಬಟ್ ಗ್ಲೋ ನೋಡಿ. ಒಂದು ಸಲ ಫೇಸ್ ವಾಶ್ ಮಾಡ್ಕೊಂಬಿಡ್ತೀನಿ. ಸೊ ಇದು ದಿನಾ ಮಾಡ್ಕೊಳ್ಬೋದು ನೀವು, ಏನೂ ತೊಂದರೆ ಇಲ್ಲ. ನಾವೇನು ಇದರಲ್ಲಿ ಯಾವುದೂ ಇದು ಯೂಸ್ ಮಾಡಿಲ್ಲ, ನೀರಿದೆ, ಅಕ್ಕಿ ಹಿಟ್ಟಿದೆ ಮತ್ತು ಫ್ಲ್ಯಾಕ್ಸ್ ಸೀಡ್ಸ್ ಇದೆ. ಓಕೆನಾ? ಒಂದ್ಸಲ ನೀಟಾಗಿ ಫೇಸ್ ವಾಶ್ ಮಾಡ್ಕೊ. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ ಯಾವ ರೀತಿ ಇದೆ ಅಂತ. ಸೊ 20% ಅಷ್ಟು ವೈಪ್ ಮಾಡ್ಕೊಳ್ಳಿ. ಫೈನ್. ಸುಮಾರು ಜನ ಜಾಕಾಯ್ದು ಯೂಸ್ ಮಾಡ್ಬೋದಾ ಡೈಲಿ ಅಂತ ಕೇಳ್ತಿದ್ದಾರೆ. ನಿಮ್ಗೆ ಸೂಟ್ ಆದರೆ ಡೆಫಿನೆಟಾಗಿ ಯೂಸ್ ಮಾಡಿದ್ದೀನ. ಓಕೆನಾ? ಯಾವ ರೀತಿ ಇದೆ ನೋಡಿ ಕ್ಲಾರಿಟಿ ಆಫ್ ಸ್ಕಿನ್. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಾನು ಕಮೆಂಟ್ ಸೆಕ್ಷನ್ ಹಾಕಿ. ಫ್ಲ್ಯಾಕ್ಸ್ ಸೀಡ್ಸ್ನ ನಾನು ಹೇಳ್ದಂಗೆ ಇಂಟೇಕ್ ಆಗಿರ್ಬೋದು, ಬಟ್ ಇಂಟೇಕ್ ನಾನು ಹೇಳ್ತಿಲ್ಲ, ನಿಮ್ಮ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡ್ಕೊಳ್ಳಿ. ಮತ್ತೆ ಹೇಳ್ತಿದ್ದೀನಿ, ಔಟ್ ಅಪ್ಲಿಕೇಶನ್ ಆ್ಯಂಡ್ ಕೂದಲಿಗೆ, ನೆಕ್ಸ್ಟ್ ಕೂದಲಿಗೆ ವೀಡಿಯೋಸ್ ಬರ್ತಾ ಇರುತ್ತೆ. ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ ಕೂದಲು. ಓಕೆ, ನಾವು ನರಿಷ್ಮೆಂಟ್ ಕೊಟ್ಟಂಗೆ ಆಗುತ್ತೆ ಕೂದಲಿಗೆ. ಓಕೆನಾ? ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಾನು ಕಮೆಂಟ್ ಸೆಕ್ಷನ್ ಹಾಕಿ. ಇನ್ನೇನಾದ್ರು ನಿಮ್ಗೆ ಡೌಟ್ಸ್ ಇದೆ ಇವತ್ತಿನ ವೀಡಿಯೋ ಬಗ್ಗೆ, ಸೊ ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರಿಪ್ಷನ್ ಕೊಟ್ಟು 3 dots like share subscribe ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ. ನಿಮ್ಮ ಮನೇಲಿ ಏನಾದ್ರು ಫ್ಲ್ಯಾಕ್ಸ್ ಸೀಡ್ಸ್ ಇದ್ದರೆ ಇವಾಗಲೇ ಟ್ರೈ ಮಾಡಿ ಅಂತ ಹೇಳ್ತಾ ಹೋಗ್ಬಲ್ಲ. Thank you for watching.